ನಮಸ್ಕಾರ, ನಾನು ಸಾವಿತ್ರಿ ಮನೋಹರ್. ನನ್ನನ್ನು ಹಂಸ ಅಂತ ಬೇಕಾದರೂ ಕರೀರಿ, ಸಾವಿತ್ರಮ್ಮ ಅಂತ ಬೇಕಾದರೂ ಕರೀರಿ. ನಾನಂತೂ ಕಳಸ ಹಂದಿಗೋಡಿನ ಸಾವಿತ್ರಿ, ಮನೋಹರ್ ರಾಯರ ಹೆಂಡತಿ. ಈಗ ನಿಮ್ಮೊಂದಿಗೆ ಒಂದೆರಡು ಮಾತಾಡೋಣ ಅಂತ ನನಗೆ ಆಸೆ ಆಗಿದೆ. ಅದೇನು ಗೊತ್ತುಂಟ? ನನ್ನ ಅನುಭವದ ಒಂದು ಬಗ್ಗೆ ನಿಮ್ಮೊಂದಿಗೆ ನನ್ನ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಾನು ಸಾಮಾನ್ಯ ಮೂರನೇ ಕ್ಲಾಸಲ್ಲಿದ್ದಾಗ ಕವನಗಳನ್ನು ಬರೀಲಿಕ್ಕೆ ಆರಂಭ ಮಾಡಿದೆ. ಆಗ ನನಗೆ ಬಹಳ ಒಂದು ಇಷ್ಟವಾದದ್ದು ಅಂದರೆ ಜಾಣ ಪುಟಾಣಿ ಅನ್ನುವಂಥ ಒಂದು ಬಿರುದು ಕೊಟ್ಟರು ಪ್ರಜಾವಾಣಿಯವರು. ಅದ ನಂತರ ನನಗೆ ಒಂದೊಂದೇ ನನಗೆ ಜೀವನದಲ್ಲಿ ಸಾಹಿತ್ಯದಲ್ಲಿ ಅಭಿರುಚಿ ಬಂತು. ನನಗಿದಕ್ಕೆ ಮೂಲ ಪ್ರೇರಣೆ ನಮ್ಮ ಅಮ್ಮ, ನಮ್ಮಮ್ಮ ಮತ್ತು ನಮ್ಮಮ್ಮನ ಅಣ್ಣ ಆಗುಂಬೆಯ ಅನಂತಮೂರ್ತಿ ಹೆಬ್ಬಾರ್. ಅವರಿಬ್ಬರಿಂದಾಗಿ ನಾನು ಸಾಹಿತ್ಯ ಕ್ಷೇತ್ರಕ್ಕೆ ಬಹಳ ಆಕರ್ಷಿಸಲ್ಪಟ್ಟೆ. ನೀವು ಆಶ್ಚರ್ಯ ಪಡ್ಬೋದು, ಆಕರ್ಷಿಸಲ್ಪಟ್ರೆ ಆಯಿತಾ, ನೀವೇನು ವೃತ್ತಿಯಲ್ಲಿರಲಿಲ್ವ ಅಂತ. ವೃತ್ತಿಯಲ್ಲೂ ಇದ್ದೆ. ವೃತ್ತಿಯಲ್ಲಿದ್ದಾಗ ಪುಟ್ಟ ಮಕ್ಕಳಿಗಾಗಿ ಕವನ ಬರೆದೆ, ದೊಡ್ಡವರಿಗಾಗಿ ಬರೆದೆ, ಮತ್ತು ನಾಟಕ ಬರೆದೆ. ನಾಟಕ ಬರೆದು ಮಕ್ಕಳಿಂದ ಅನುಭವಿಸಿ ಅಭಿನಯಿಸಿದೆ. ನಾನು ಕೂಡ ಕೆಲವು ನಾಟಕಗಳಲ್ಲಿ ಮಹಿಳಾ ಮಂಡಲದಲ್ಲಿ ಅಭಿನಯನ ಮಾಡಿದ್ದೇನೆ. ಅಂದ ತಕ್ಷಣ ನೀವೆಲ್ಲ ಮಾಡೋದೆಲ್ಲ ನಾಟಕನ ಅಂತ ಹೇಳಬೇಡಿ, ಜೀವನವೇ ಒಂದು ನಾಟಕ ರಂಗ ಅಲ್ವೇ? ಆದ್ದರಿಂದ ನಾನು ಕೂಡ ನಾಟಕದಲ್ಲೂ ಅಭಿನಯಿಸಿದ್ದೆ. ಅಂತಹ ಕೆಲವು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಂಗೆ ತುಂಬ ಖುಷಿಯಾಗ್ತಿದೆ. ಯಾಕೆ ಗೊತ್ತಾ? ನಾನು ಅಂದುಕೊಂಡಿದ್ದೇನೆ ನೀವೆಲ್ಲ ನನ್ನ ಅಭಿಮಾನಿಗಳು ಅಂತ. ಅಭಿಮಾನಿಗಳ ಹತ್ರ ಹೇಳ್ಕೊಳ್ಳಿಕ್ಕೆ ಏನುಂಟಲ್ವ? ಆ ನಿಟ್ಟಿನಲ್ಲಿ ನನ್ನ ಅನುಭವ. ನಾನು ಚಿಕ್ಕಂದಿನಲ್ಲಿದ್ದಾಗ ಒಂದು ಘಟನೆ ನೆನಪಾಗ್ತದೆ ನನಗೆ. ನಾವು ಬಾಲ್ಯ ನಮ್ಮದು ಅದ್ಭುತ. ಏಕೆಂದರೆ ಒಂದು ಹಳ್ಳಿ ಜೀವನ, ಮಲೆನಾಡಿನ ಒಂದು ಮೂಲೆಯಲ್ಲಿದ್ದಂತಹ ಕಳಸದ ಹಂದಿಗೋಡಿನಿಂದ ಐದು ಕಿಲೋಮೀಟರ್ ದೂರದ ಕಳಸಕ್ಕೆ ನಾವು ಸ್ಕೂಲಿಗೆ ಬರಬೇಕಿತ್ತು. ಎಷ್ಟು ಒಂದು ಕಷ್ಟದ ಜೀವನ ಆಗ, ಆದರೂ ಕೂಡ ಅಷ್ಟೇ ಇಷ್ಟ ಆಗ್ತಿತ್ತು. ಯಾಕೆ ಅಂತೀರಾ? ಅದು ಒಂದು ರೀತಿಯಲ್ಲಿ ಆ ಬಾಲ್ಯ ಯಾವತ್ತಿಗೂ ನೆನಪಿಡುವಂಥದ್ದು. ಆ ಬಾಲ್ಯದಲ್ಲಿ ನಾವು ಒಂದು ಈ ಒಂದಿನ ಚಳಿ, ಈ ಒಂದು ಮಾಘ ಮಾಸದ ಚಳಿಯಲ್ಲಿ ಗದ್ದೆಯಲ್ಲಿ ನಡ್ಕೊಂಡು ಬರ್ಬೇಕು ನಾವು. ಗದ್ದೆಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಏನಾಯಿತು, ಒಂದು ನಾನು, ಅಣ್ಣ, ಅಕ್ಕ ಎಲ್ಲ ಎರಡೂ ಕಡೆಯ ಒಂದು ಇದನ್ನು ಹನಿ ಇಬ್ಬನಿಯನ್ನೆಲ್ಲ ಕೋಲಿನಿಂದ ಬೀಳಿಸ್ಕೊಂಡು ಬರ್ತಾಯಿದ್ದು. ಬರ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಗೊರ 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 ಅಂತ ಶಬ್ದ ಆಯಿತು. ಇದೇನಪ್ಪ ಅಂತ ನಂಗೆ ತುಂಬ ಆಶ್ಚರ್ಯ ಆಯಿತು. ನಮಗೆ ಅಣ್ಣ ಏ ನಿಲ್ರೇ ನಿಲ್ರೇ ಅಂದ. ನಿಂತ್ಕೊಂಡು ನೋಡ್ತೇವೆ, ಒಂದು ದೊಡ್ಡ ಹಂದಿ. ಆ ಹಂದಿ ಹಿಂದೆ ಮರಿಗಳ ಸಾಲು ಸಾಲು ಹೋಗ್ತಾ ಇದ್ದಾವೆ ಗದ್ದೆಯಲ್ಲಿ. ನಮಗೆ ಜೀವ ಉಂಟ ಮಾರ್ಯಾರೆ, ಇದೇನಿದು ಈ ಥರ ಈ ಹಂದಿಗಳಿದ್ದಾವಲ್ಲ, ನಮ್ಮನ್ನು ಉಳಿಸ್ತಾವ ಇವು ಅಂಥೇಳಿ ನಾವು ಹಿಂದಕ್ಕೆ ಹೋಗೋಕೆ ಶುರು ಮಾಡಿದ್ದು. ಅಣ್ಣ ಹೇಳಿದ, ತಾಳಿ ಒಂದು ಉಪಾಯ ಮಾಡೋಣ ಅಂತ. ನಾವೆಲ್ಲ ಸೇರಿ ಒಟ್ಟಿಗೆ ಮೇಲೆ ಹೋಗಿ ನಿಂತುಕೊಂಡು ಬಹು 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 ಅಂದು ಅಂದದ್ದೇ ತಡ ಹಂದಿಗಳು ಬೇಡಿಚ ಒಂದು ಇಲ್ಲ, ಎಲ್ಲ ಓಡಿ ಹೋಗಿ ರಸ್ತೆ ದಾಟಿ ಆಚೆ ಹೋದೆವು. ಹಾಗೆಯೇ ಆ ಹಂದಿಗಳ ಒಂದು ಓಟ ನೋಡಿ ನಮಗೆ ಬಹಳ ಖುಷಿಯಾಯಿತು. ಮತ್ತೆ ಬಂದು ನೋಡ್ತೇವೆ, ಸ್ವಲ್ಪ ದೂರ ಬಂದು ಅಲ್ಲಿ ರಸ್ತೆ ನಮ್ಮದು ಮಡ್ ರೋಡು, ಮಣ್ಣಿನ ರಸ್ತೆ. ಆ ರಸ್ತೆ ಪಕ್ಕದಲ್ಲಿ ಒಂದು ದೊಡ್ಡ ಹೊಂಡ, ಒಂದು ಹಂದಿ ಹೋಗಿ ಆ ಹೊಂಡದಲ್ಲಿ ಬಿದ್ದೋಗಿದೆ ಮರ್ಯಾದೆ. ಅದನ್ನೇ ಕುರಿತು ನಾನು ಹಂದಿ ಹೊಂಡಕ್ಕೆ ಬಿತ್ತು ಅಂತ ಒಂದು ಕತೆ ಬರೆದಿದ್ದೆ. ಅದೇ ರೀತಿ ನಂತರ ನಮ್ಮ ಬಾಲ್ಯ ಅಲ್ಲಿ ಒಂದು ನಾವು ಕತೆ ಕವನ ಎಲ್ಲ ಬರೀತಾ ಇದ್ದಿದ್ದು. ನನಗೆ ಬಾಲ್ಯದಲ್ಲಿ ಅಂದರೆ ನಾನು ಒಂಬತ್ತನೇ ಕ್ಲಾಸಲ್ಲಿದ್ದಾಗ ಮೊಟ್ಟ ಮೊದಲಿಗೆ ಕಳಸದಲ್ಲಿ ಒಂದು ಗಣೇಶೋತ್ಸವ ಆರಂಭ ಆಯಿತು. ಆಗ ಒಂದು ಕಥಾ ಸ್ಪರ್ಧೆ ಇಟ್ಟರು. ಆ ಕಥಾ ಸ್ಪರ್ಧೆಯಲ್ಲಿ ನಾನು ಸ್ವಾತಂತ್ರ್ಯೋತ್ಸವ ಅಂತ ಬರೆದೆ. ಸ್ವಾತಂತ್ರ್ಯೋತ್ಸವ ಕೂಡ ನನ್ನದೇ ಅನುಭವ ನಮ್ಮದು. ಯಾಕೆ ಅಂತ ಹೇಳಿದರೆ, ಒಂದು ಆಗಿನ ಕಾಲದಲ್ಲಿ ಒಂದು ಪ್ರಭಾತ್ ಪ್ರೇರಿ ಹೊರಡೋದು ಮತ್ತು ಇದಕ್ಕೆ ಹೋಗುವಂಥದ್ದು, ಆ ಒಂದು ಸ್ವಾತಂತ್ರ್ಯೋತ್ಸವದ ಒಂದು ಎಂಥ ಅನುಭವ ಅಂದರೆ ನಿಜಕ್ಕೂ ಭಾರತ್ ಮಾತಾ ಕಿ ಜಯ ಅಂತ ಹೊರಟ್ರೆ ನಮ್ಮ ಪಟಾಲಂ ಉದ್ದಕ್ಕೆ ಹೋಗ್ತಾಯಿತ್ತು. ಹೋಗ್ತಾ ಇರುವಾಗ ನಾವು ಗಂಡು ಮಕ್ಕಳದ್ದು ಸ್ಕೂಲು ಒಂದು, ಈ ಕಡೆ ನಮ್ಮ ಹೆಣ್ಣು ಮಕ್ಕಳ ಸ್ಕೂಲು, ಇಬ್ಬರು ಒಂದೊಂದು ಫೋಟೋ ಹಿಡ್ಕೊಂಡು ಒಬ್ಬರು ಧ್ವಜ ಹಿಡ್ಕೊಂಡು ಹೋಗ್ತಾ ಇದ್ದಾಗ ಊರು ಮಳೆ ಬಂತು. ಮಳೆ ಬಂತಂತೇಳಿ ಹುಡುಗರೆಲ್ಲ ನುಗ್ಗಿದ್ರು. ಹುಡುಗರು ನುಗ್ಗಿದ ಕೂಡಲೇ ನಮಗೆ ಸಿಟ್ಟು ಬಂತು, ನಾವು ಬಿಡ್ತೇವಾ, ಅಲ್ಲಿದ್ದದ್ದೆಲ್ಲ ಕೆಸರು ತೆಗೆದು ಅವ್ರ ಮೈ ಮೇಲೆಲ್ಲ ಬೀಸಾಡಿದ್ರು. ಅವ್ರು ನಮಗೆ ಬೀಸಾಡಿದರು, ನಾವು ಅವ್ರಿಗೆ ಬೀಸಾಡಿದ್ರು. ಹೀಗೆ ಕೆಸರಾಟ ಮಾಡಿಕೊಂಡ ಹೋಗುವಾಗ ನಮ್ಮ ಮಾಸ್ಟ್ರುಗಳು ಬಂದು ಜೋರು ಮಾಡಿದರು, ಏನು ನಿಮಗೂ ಬುದ್ಧಿ ಇಲ್ವಾ, ನಿಮಗೂ ಸ್ವಾತಂತ್ರ್ಯ ಬಂದಿದೆ ಅಂತ ಗೊತ್ತಾಯಿತು, ಸಾಕು ಸಾಕು ನಿಲ್ಲಿಸಿ ಅಂತ ಎಲ್ಲರಿಗೂ ಬೈದು ಮತ್ತು ನಮ್ಮನ್ನು ಸ್ವ ಧ್ವಜ ಆರೋಹಣದ ಒಂದು ಪ್ರದೇಶಕ್ಕೆ ಕರ್ಕೊಂಡೋದರು. ಇಂತಹ ಒಂದು ಅನುಭವಗಳು ನಮಗೆ ಜೀವನದಲ್ಲಿ ಬಾಲ್ಯವನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಳ್ಳೋ ಹಾಗೆ ಮಾಡುತ್ತೆ ಆತ್ಮೀಯರೇ. ನೋಡಿ, ಹೌದಾ ಅಲ್ವಾ ಅಂತ. ಈಗಿನ ಮಕ್ಕಳಿಗೆ ಬಾಲ್ಯ ಉಂಟಾ? ಆಗಿನ ಆ ಒಂದು ಸಂಭ್ರಮ, ಅತ್ತೆ ಮಾವ ಅಜ್ಜ ಅಜ್ಜಿ ಚಿಕ್ಕಪ್ಪ ಚಿಕ್ಕಮ್ಮ, ಎಷ್ಟು ಜನ ಮನೆಯಲ್ಲಿ, ನಮ್ಮನೆಯಲ್ಲೂ ಕೂಡ ಅಂಥವರೊಟ್ಟಿಗೆಲ್ಲರೊಟ್ಟಿಗೆ ಬೆರೆತು ನಾವು ಆ ಒಂದು ದಿನ ಕಳೆದದ್ದು ಯಾವತ್ತಿಗೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ನನ್ನ ನನಗೆ ಬಾ ಮಕ್ಕಳ ಡ್ಯಾನ್ಸು, ಮಕ್ಕಳ ಹಾಡು, ಈಗ ನೀವು ನೋಡಿ ಇದೊಂದು ನನ್ನ ಉದಯದ ಹಾಡು ಅನ್ನುವಂಥ ಒಂದು ಮೊದಲ ಕವನ ಮಕ್ಕಳಂದು. ಅದರಲ್ಲಿ ನನಗೆ ಪ್ರೇರಣೆ ನನ್ನ ಅತ್ತೆ ಸುಂದರಮ್ಮ ಅವರೊಂದು ನನಗೆ, ಅವರು ಮತ್ತು ಅವರ ಫ್ರೆಂಡ್ ಸೇರಿ ನನಗೊಂದು ಡ್ಯಾನ್ಸ್ ಹೇಳ್ಕೊಡೋದು. ಏನಂತ, ಇದೆಲ್ಲ ಇದ್ದರೆ ಜಂಟಲ್ ಮ್ಯಾನ್, ಇದೆಲ್ಲ ಬಿಟ್ಟರೆ ಜಂಗಲ್ ಮ್ಯಾನ್ ಅಂತ. ಅವರು ಏನು ಕಾಲಿಗೊಂದು ತಲೆಗೊಂದು ಹ್ಯಾಟು, ಕಾಲಿಗೆಲ್ಲ ಬೂಟು ಇದ್ದರೆ ಇದ ಇದೆಲ್ಲ ಇದ್ದರೆ ಜೆಂಟಲ್ಮ್ಯಾನ್ ಅಂತ. ನನಗದು ಹೇಳಕ್ಕೆ ಬರೋದಿಲ್ಲ, ನನಗೆ ಮೂರು ವರ್ಷ. ಅವ್ರು ಬೈಯೋದು ಹಾಡು ಅಂತ. ನಾನು ಅದಕ್ಕೆ ಇದ್ದರೆ ಇದ್ದರೆ ಜಂಗಲ್ ಜಂಟಲ್ ಮ್ಯಾನ್, ಇದ್ದರೆ ಬಿಟ್ಟರೆ ಜಂಗಲ್ ಮ್ಯಾನ್ ಅನ್ನೋದು. ಅವ್ರು ನನಗೆ ಬೈಯೋದು, ಇಲ್ಲ ನೀನು ಮೊದಲಿಂದ ಹಾಡು, ಸರಿ ಹಾಡು ಅಂತ. ಹೀಗೆ ಆ ಒಂದು ಅತ್ತೆಯಿಂದ ಕಲಿತಂಥ ಹಾಡಿನ ಒಂದು ಪ್ರೀತಿ ಪ್ರೇಮ ನನಗೆ ಈ ಒಂದು ಇದನ್ನು ಪುಸ್ತಕವನ್ನು ಮಾಡಲಿಕ್ಕೆ ನನಗೆ ಒಂದು ಪ್ರೇರಣೆ ಆಯಿತು. ಆ ಒಂದು ಪ್ರೇರಣೆ ನಿಜಕ್ಕೂ ಈ ಉದಯದ ಹಾಡು ಅಂದರೆ ನನ್ನ ಕವನ ಸಾಹಿತ್ಯ ಕೃತಿಗಳ ಉದಯವೂ ಹೌದು, ಹಾಗೆ ಒಂದು ಮುಂಜಾನೆ ಬೆಳಗಿನ ಹಾಡೂ ಕೂಡ ಉಂಟು. ಅಂತಹ ಒಂದು ಪುಸ್ತಕವನ್ನು ನಾನು ಇದರಲ್ಲಿ ಇದು ಮಾಡಿದ್ದೀನಿ. ಇದರಲ್ಲಿ ಎಲ್ಲ ಮಕ್ಕಳಿಗೆ ಇರುವಂಥ ಜೀವನಕ್ಕೆ ಬೇಕಾದಂಥ ಜೀವನದಲ್ಲಿ ಮಕ್ಕಳು ಹೇಗೆ ಜಾಣರಾಗಬೇಕು, ಮತ್ತು ಒಂದು ಸಣ್ಣ ಒಂದು ಹಾಡಂತ ಇಟ್ಕೊಂಡು ನೋಡಿ, ಒಂದು ಸಣ್ಣ ಕವನ ನಿಮಗಾಗಿ. ಇಳೆಯ ಅಂದ. ಅಲ್ಲಿ ನೋಡು ಇಲ್ಲಿ ನೋಡು ಪುಟ್ಟ ಕಂದ, ಎಲ್ಲಿ ನೋಡಲಲ್ಲಿ ಹಸಿರು ಸೃಷ್ಟಿ ಚಂದ, ಹಕ್ಕಿ ಪಕ್ಕಿ ಕಾಡಿನಲ್ಲಿ ಹಾಡು ಅಂದ, ರೆಕ್ಕೆ ಪುಕ್ಕ ಬಿಡಿಸಿ ಕುಣಿಯೋ ನವಿಲೆ ಚಂದ, ಗಾಳಿ ಬೀಸಿ ಒಳ್ ಬಳ್ಳಿ ಮರವು ಅಲುಗೆ ಬಂದ, ಏಳು ಬೀಳು ಅಲೆಗಳೆಲ್ಲ ಹೊಳೆಗೆ ಚಂದ, ಎಳೆ ಬಿಸಿಲು ಹೊದ್ದಿರುವ ಹಸಿರು ಚಂದ, ಎಳೆ ಮಕ್ಕಳು ನಲಿದಾಡಲು ಇಳೆಯೇ ಅಂದ, ಅಲ್ಲಿ ನೋಡು ಇಲ್ಲಿ ನೋಡು ಪುಟ್ಟ ಕಂದ, ಎಲ್ಲಿ ನೋಡಲಲ್ಲಿ ಹಸಿರು ಸೃಷ್ಟಿ ಚಂದ. ಇದು ಒಂದು ಸೃಷ್ಟಿಯನ್ನು ಕುರಿತು ಮಕ್ಕಳಿಗಾಗಿ ಹಾಡಿದಂಥ ಹಾಡು. ಅದೇ ರೀತಿಯಲ್ಲಿ ಮಕ್ಕಳು ಕೆಲವು ಸರಿ ಏನು ಮಾಡ್ತಾರೆ, ಅವರು ಬಹಳ ಪ್ರೀತಿ ಮಕ್ಕಳಿಗೆ ಅಂದರೆ ಆಟ ಆಡುವಂಥದ್ದು, ಶಾಲೆ ಮಾಡುವಂಥದ್ದು, ಆಮೇಲೆ ಬೆಳಗಾದ ಕೂಡಲೇ ಮಕ್ಕಳು ಇದು ಮಾಡುವಂಥದ್ದು, ಅದೆಲ್ಲವನ್ನು ನೋಡಿ ನಾನು ಒಟ್ಟಿನಲ್ಲಿ ಸುಮಾರು ಮೂವತ್ತು ಕವನಗಳ ಒಂದು ಪುಸ್ತಕವನ್ನು ಬರೆದೆ. ಇದರ ನಂತರ ಮಕ್ಕಳ ಮನಸ್ಸಿನ ನೋಡಿ ಎಷ್ಟು ಮುಗ್ಧವಾಗಿರುತ್ತೆ. ಆ ಒಂದು ಮಗು ಹೇಗೆ ಒಂದು ಪ್ರಶ್ನೆಗಳ ಒಂದು ಕುತೂಹಲದ ಒಂದು ಮೂಟೆ ಆಗಿರುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ. ಮಗು ಶಾಲೆಯಿಂದ ಮನೆಗೆ ಬರುತ್ತೆ, ಒಂದು ಹಾ ಅಮ್ಮನ ಹತ್ರ ಒಂದು ಪ್ರಶ್ನೆ ಕೇಳುತ್ತೆ, ಅಮ್ಮ ಹೇಳು ಸತ್ಯವೇ ಅಂತ. ಆ ಹಾಡು ಹೀಗಿರ್ತದೆ: ಅಮ್ಮ ಹೇಳು ಸತ್ಯವೇ, ಅಮ್ಮ ಇಂದು ಗುರುಗಳೊಂದು ಮಾತನುಡಿದರು, ನಮ್ಮ ಭೂಮಿ ದುಂಡಗಿಹುದು ಎಂದು ನುಡಿದರು. ಅಮ್ಮ ಹೇಳೆ ಭೂಮಿ ಎಂತು ದುಂಡಗಿರುವುದು, ಭೂಮಿ ದುಂಡಗಿದ್ದರೆಂತು ನಾವು ಇರುವುದು. ಅಮ್ಮ ಕೇಳೆ ಗುರುಗಳಿಂದು ಭೂಮಿ ಚಲಿಪುದೆಂದರು, ಭೂಮಿ ಚಲಿಸುತ್ತಿದ್ದರೆಂತು ನಾವು ಬೀಳದಿರುವುದು.
ಅಮ್ಮ ಹೇಳೆ ಗುರುಗಳೆಂದ ಮಾತು ಸತ್ಯವೇ, ಸೂರ್ಯಚಂದ್ರ ಭೂಮಿ ಸುತ್ತುತ್ತಿರುವುದು ಮಿಥ್ಯವೇ, ಚಂದ್ರನಂತೆ ಬೆಟ್ಟ ಗುಡ್ಡ ಅಳುವಿ ಆಳವಿರುವ ಕಣಿವೆ, ಚಂದ್ರ ಬೆಣ್ಣೆ ಮುದ್ದೆಯಂತೆ ಮುದ್ದು ಮುದ್ದಾಗಿಲ್ಲವೇ, ಚಂದ್ರ ಬೆಣ್ಣೆ ಮುದ್ದೆಯಂತೆ ಮುದ್ದು ಮುದ್ದಾಗಿಲ್ಲವೇ, ಅಮ್ಮ ಹೇಳೆ ನಾನು ಕಂಡ ವಿಶ್ವ ಹೀಗೆ ಇಲ್ಲವೇ, ಅಜ್ಜ ಹೇಳಿದಂಥ ಕತೆಗಳೆಲ್ಲ ಎಂದು ಸತ್ಯವೇ, ಅಜ್ಜ ಹೇಳಿದಂಥ ಕತೆಗಳೆಲ್ಲ ಎಂದು ಸತ್ಯವೇ. ನೋಡಿ, ಮಕ್ಕಳ ಮನಸ್ಸು ಎಷ್ಟು ಮುಗ್ಧವಾಗಿರುತ್ತೆ. ಶಾಲೆಯಲ್ಲಿ ಹೇಳಿಕೊಟ್ಟ ಟೀಚರ್ ಮಾತು ಸರಿಯೋ ಅಥವಾ ಮನೆಯಲ್ಲಿ ಅಜ್ಜ ಅಜ್ಜಿ ಹೇಳಿಕೊಟ್ಟಂತಹ ಕತೆ? ಇದು ನನ್ನ ಕಾಲದಲ್ಲಿ ಅಜ್ಜ ಅಜ್ಜಿ, ಈಗ ಅಜ್ಜ ಅಜ್ಜಿ ಎಲ್ಲಿರ್ತಾರೆ ಹೇಳಿ? ಅಜ್ಜ ಅಜ್ಜಿಯನ್ನೆಲ್ಲ ವೃದ್ಧಾಶ್ರಮ ಕಳಿಸಿ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು ಅನ್ನುವಂತಹ ಕಾಲ. ಅದರಿಂದಾಗಿಯೇ ಈಗಾಗಿರೋದು ಯಾವುದು, ವೃದ್ಧಾಶ್ರಮಗಳು ಹೆಚ್ಚಾಗಿದೆ. ಹಾಗೆ ಈ ಒಂದು ಮಕ್ಕಳ ಬಾಲ್ಯ ನನ್ನನ್ನು ಬಹಳಷ್ಟು ಆಕರ್ಷಿಸಿದೆ. ಬಹುಶಃ ನೀವು ನಿಜವಾಗ್ಲೂ ಸನ್ ನಾವು ನೀವು ಎಲ್ಲರೂ ನಿಜವಾಗ್ಲೂ ಸಂತೋಷವಾಗಿರಬೇಕಾದ್ರೆ ಆ ಬಾಲ್ಯವಾದ ಭಾವ ನಮ್ಮಲ್ಲಿರಬೇಕು. ಆ ಒಂದು ಮುಗ್ಧತೆ, ಆ ಒಂದು ಮಕ್ಕಳಲ್ಲಿರುವ ಪ್ರಾಮಾಣಿಕತೆ. ಮಕ್ಕಳು ಎಷ್ಟು ಪ್ರಾಮಾಣಿಕರು, ದೊಡ್ಡ ಆಗ್ತಾ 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 ಏನಾಗ್ತಾರೆ, ಅವರ ಮನಸ್ಸು ಕಲುಷಿತವಾಗ್ತಾ ಹೋಗ್ತದೆ. ಆಮೇಲೆ ಮಕ್ಕಳು ದೊಡ್ಡವ್ರ ಜೊತೆ ಬೆರೆಯೋದು ಬಿಡ್ತಾರೆ, ಹಿರಿಯರಿಗೆ ಗೌರವ ಕೊಡೋದಿಲ್ಲ, ಕಿರಿಯರೊಂದಿಗೆ ಪ್ರೀತಿ ವಿಶ್ವಾಸ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವು ಯಾರ್ದು ತಪ್ಪು ಅಂತ ಹೇಳ್ಬೋದು? ಹಿರಿಯರ ತಪ್ಪ, ಗುರುಗಳ ತಪ್ಪ, ಸಮಾಜದ ತಪ್ಪ? ನಮ್ಮ ಮಕ್ಕಳು ಯಾವ ರೀತಿ ಹೋಗಬೇಕು ಅನ್ನೋದನ್ನು ನಾವು ಯಾರು ಹೇಳಿಕೊಡ್ಬೇಕು? ಮಕ್ಕಳಿಗೆ ಬಾಲ್ಯವೇ ಇಲ್ಲ ನೋಡಿ. ಈಗ ನಾನು ಯಾವತ್ತೂ ಹೇಳಿ ಯಾವತ್ತೂ ಹೇಳ್ತಿರ್ತೇನೆ, ಮಕ್ಕಳಿಗೆ ಈಗ ಬಾಲ್ಯ ಇಲ್ಲ ಅಂತ. ನಿಜಕ್ಕೂ ಬಾಲ್ಯ ಉಂಟಾ? ಯೋಚನೆ ಮಾಡಿ ಒಮ್ಮೆ. ಆ ದಿನದ ತುಂಟ ಮಕ್ಕಳ ಆಟ, ಆ ಕೆಸರಾಟ, ಆ ಒಂದು ಹೊಳೆಯಲ್ಲಿ ಆಡೋ ಈಜುವುದು, ನದಿಯಲ್ಲಿ ಸ್ನಾನ ಮಾಡುವಂಥದ್ದು, ಅಥವಾ ರಸ್ತೆಯಲ್ಲಿ ಒಟ್ಟೊಟ್ಟಾಗಿ ಗುಂಪು ಗುಂಪಾಗಿ ಮಕ್ಕಳು ಲಗೋರಿಯನ್ನೋ ಅಥವಾ ಕುಂಟಾಪಿಲ್ಲೆಯನ್ನೋ ಆಟ ಆಡುವಂಥದ್ದು ಉಂಟಾ ಈಗ? ಖಂಡಿತ ಇಲ್ಲ. ಏನಿದ್ರೂ ಒಂದು ಮೊಬೈಲ್, ಮೊಬೈಲಿನಲ್ಲಿ ಮಕ್ಕಳು ಮುಳುಗಿ ಹೋಗಿಬಿಡ್ತಾರೆ. ಹಿರಿಯರು ಬಂದರೆ ಒಂದು ಗೌರವ ಕೊಡುವ ಅಭ್ಯಾಸ ಇಲ್ಲ. ಯಾರಾದರೂ ಬಂದರು ಅಂದರೆ ಅವ್ರ ಹತ್ರ ಒಂದು ನಮಸ್ಕಾರ ಅನ್ನುವಂತಹ ಒಂದು ಸೌಜನ್ಯ ಕೂಡ ಮಕ್ಕಳಿಗೆ ನಾವು ಕಲಿತಲಿಲ್ಲ. ನಾನು ಮಕ್ಕಳದ್ದು ಖಂಡಿತ ತಪ್ಪು ಅಂತ ಹೇಳೋದಿಲ್ಲ, ಮಕ್ಕಳು ಯಾವತ್ತೂ ತಪ್ಪು ಮಾಡೋದೇ ಇಲ್ಲ. ನಮ್ಮಂಥ ದೊಡ್ಡವರು ಮಕ್ಕಳಿಂದ ತಪ್ಪು ಮಾಡಿಸ್ತೇವೆ. ಆದ್ದರಿಂದ ನಾವು ಹಿರಿಯರು ಸರಿ ಇದ್ದರೆ ಮಕ್ಕಳು ಸರಿ ಆಗ್ತಾರೆ ಅಲ್ವಾ? ನೀವೇನಂತೀರಿ?